ಒಂದ ಮೂರ್ತಿ ಗೊತ್ತಾಗ್ಬಿಡ್ತ ನನಗೆ. ನನ್ನ ಮೇಲೆ ನಿನ್ನ ಪ್ರೀತಿ ತಂದು ಗೊತ್ತಿತ್ತು ಅವಿ. ಇಷ್ಟೊತ್ತ ನೀ ಕಾಡಿಲ್ಲ ನನಗೆ, ನಾನು ಒಂದು ಕಡವ. ಏನಿದು ಅವಿ ವಿಚಿತ್ರ ಆತ ಇದು. ನಿನ್ನ ಮುಖ ಎಷ್ಟು ಸ್ಮಾರ್ಟ್ ಇತ್ತಲ್ಲ, ಎರಡು ಸಲ ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗಿದ್ದೀನಿ ನಾ. ಅವ್ವ ಇದೇನಿದು ಅಪ್ಪ, ಮರುಭೂಮಿಲಿ ಭತ್ತದ ಗಿಡಗಳೈತಿ.
ಅವು ಬರೋತ್ನ ಮಾಯನ ಅಂತಿಂದ ಮಕ ತೊಳ್ಕೊಂಡಿಲ್ರಿ, ಜುಪ್ಪರ ಬಿಸಿಲಿಗೆ ಸೆಟದಾವು.
ಅವನ್ನೆಲ್ಲ ಉದುರ್ಸಾಕ ನಾ ಗಟ್ಟಿ ಅಂತ ಅಂದಕೋಡ. ಅವಿ ಇದೇ ಓಣು ಅವಿ ಇದೇನಿದು, ನಿನ್ನ ಸೂರ್ಯ ಚಂದ್ರರೇ ಮಾಯವಾಗಿವೆ.
ಅವು ಅಮಾಸಿಗೆ ಹೊಕ್ಕವ್ರಿ, ಹುಣ್ಣಿಗೆ ಹೊಳ್ ಬರ್ತಾವ.
ಏ ಅಮಾಸಿ ಹುಣ್ಣಿಮೆ ಕಾಯೋ ಮಗ ನಾನಲ್ಲ, ನನಗೇನಿದ್ರು ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಬೇಕು.
ಬಾ, ಇದೊಂದು ಸೀಸನ್ ಆದ್ಮೇಲೆ ಮುಗಿಸ್ಕೊ ಬಾ. ನಾವು ಯಾ ನಮ್ಮನೆ ಹಿಟ್ ಗೆದ್ದಿ ಒಂದು ಹಿಟ್ಟಿನ ಗುಳಿಗೆ ತಗೋ ಬಾ, ಎದ್ ಬಾ.
ಅಪ್ಪಾಜಿ ನೀ ಯಾಕೆ ಅಡ್ಡ ಬಂದ್ಯೋ?
ಓಹೋ, ತಿಂಡಿ ಹೆಚ್ಚಾಗ್ಯೋ,
ಅಪ್ಪಾಜಿ ಹಂಗ ಅಡ್ಡ ಬರಬೇಡ ಅಪ್ಪಾಜಿ.
ಏನ್ ಮಾಡ್ತಿ?
ನಾ ಹುರುಪು ಗೆದ್ದಾಗ ಹೆಣ್ಣು ಗಂಡು ನೋಡಂಗಿಲ್ಲ, ನುಗ್ಗಿ ಬಿಡ್ತೀನಿ ಒಳಗ.
ಹ್ಞೂ, ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಒಂದು ಹೆಣ್ಣು ಹೆಣ್ಣು ಬರಕ್ ಅನ್ಸಾಕತ್ತ ನೀನು.
ಅದಕ್ಕ ತಲೆ ಬಳಸಿಲ್ಲ ಅಪ್ಪ.
ಹ್ಮ್, ಆಕಿ ಇಬ್ಬರಿಗೆ ಅರಿಬಿ ಅವ ಬಿಟ್ಟು ಬಾಂಡೆ ತಕ್ಕ ಕಾದಳ ನೋಡ್ಲಿ ಆಕಿ.
ಈ ಆಕಿ ಏನು ಬೇಕಂತ
ಆಕಿ ಹಿಂಗ ಆಲ್ತು ಪಾಲ್ತು ಅಡ್ಡಾಡ್ರ ಗಾವ್ ಹೋದಿಲ್ಲ, ಅವ್ರ ಅಪ್ಪ ಹೇಳನಂತ ಮಾರುತಿ ಕಾರ್ ಇದ್ದವನು ಲವ್ ಮಾಡ ಮಗಳ ಅಂತೇಳಿ.
ಇಷ್ಟ.
ಹ್ಮ್,
ಮಾಮಾಶ್ರೀ ಅವರ ಮಾರುತಿ ಓಮಿನಿ ಕಾರ್ ಬೇಕಂತ ಹೇಳಿದ್ರಲ್ಲ, ಒಂದ ತಿಂಗಳು ಟೈಮ್ ಕೊಟ್ಟರೆ ಸಾಕಾಗಿತ್ತಕಿ, ಬೆಂಗಳೂರಿಂದ ತಗೊಂಡ್ಬರ್ತಿದ್ದೆ.
ಬೆಂಗಳೂರಿದ್ದು ಒಂದ್ ತಿಂಗಳ ಒಂದದಿಂದ ತರ ಹೊಟ್ಟೆ ಅಲ್ಲಿಂದ.
ಹೌದು. ಹಾ, ನನ್ನ ಗಾಡಿ ಓಡ್ಸಕ್ ಬರಂಗಿಲ್ಲ ಅಪ್ಪಾಜಿ, ಅಲ್ಲಿಂದ ಹೊತ್ಕೊಂತ ಬರ್ಬೇಕಲ್ಲ.
ಮತ್ತ ಇಲ್ಲಿ ನಿಂತಿ ತಲೆ ಮೇಲೆ ಆಮ್ಲೆಟ್ ಹಾಕ್ತಾನ ಮಗನ. ಹೆಂಗದ ನೋಡ್ರಿ, ಅವ್ನು ನಾಯಿ ನೆಕ್ಕಿದ್ ಬೋಗಾನ ಅಂತ ತಲೆ ಮಾಡ್ಕೊಂಡ್ ಹಂಗೇನ್ ಮಗ ಇವನು. ಗಡ್ಡೆ ಬಿಟ್ಟು ಯಾವ್ದಾರ ಗುಡಿ ಗುಂಡಾರ್ದ ಕಸ ಕಡ್ಡಿ ಹೊಡ್ಕೋತ ಇದ್ರ ಆರಾಮ್ ಇರ್ತಿದ್ದ. ಈಗ ಮದ್ವೆ ಆಸೆ ಇವಂಗ ಯಾಕಾರ ಬಂದಿರ್ಬೇಕು, ಯಾಕಾರ ಬಂದ್ರ ಬರ್ಲಿ, ನಮ್ಮ ಹುಡುಗಿಗೆ ಯಾಕೆ ಬೆನ್ನು ಹತ್ಬೇಕು? ಮೊದ್ಲ ಈಕಿ ವಿಚಿತ್ರದಳ. ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರ ಅಂದ್ರ ಕಿಸದ ನೋಟ್ ನೋಡಿ ಪ್ರೀತಿ ಮಾಡ್ಕೊಂಡು ಹುಡುಗಿಯರ ಹೆಚ್ಚಾಗ್ಯಾರ ಭೂಮಿ ಮೇಲೆ. ಈಕಿ ಇವನ್ ರೊಕ್ಕ ನೋಡಿ ಇವನ್ ಬೆತ್ತ ಬೆನ್ನ ಹತ್ತಿ ಹೋದಳ ಅಂದ್ರೆ ನಾಯಿ ಕಟ್ಟು ಹೊಯ್ಕೋತ ಕುಂದ್ರದಾಕತ್ತೆ ಆಂಬಲ್ಲ. ನೀವು ನಾವು ಇತ್ರ ಸಂಬಂಧ ನಾವು ಕೆಲಸ ಬಗ್ಗಿಸಿ ಬಿಟ್ಟು ತಿರ್ಗಾಡ್ತೀವಲ್ಲ, ನಮ್ಮ ಕಾಲ್ ಮರಿ ತೊಗೊಂಡು ನಾವು ಬಡ್ಕೋಬೇಕು. ದೋಸ್ತ, ಕಿಸೆದಾಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಈ ಪ್ರಪಂಚ ಹೆಂಗೈತೆ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗಿ ಮಾಮ ಅನ್ನೋ ಬದ್ಲಿ ಅಣ್ಣ ಅಂದ್ಬಿಡ್ತಾಳ, ಅಲ್ಲಿ ಹತ್ತ ಜೀವನ. ಅದಕ್ಕೆ ಅಲ್ತು ಪಲ್ತು ಅಡ್ಡಾಡ್ಬೇಡ್ರಿ. ಇದ್ದದ್ದು ಐವತ್ತು ಲೀಟ್ರ್ ಐವತ್ತು ರೂಪಾಯಿ ಎಣ್ಣೆ ಹಾಕೊಂಡು ಸಾಲಿ ಹೋದಾಗ ಹರ್ನ ಹೊಡೆದ್ನೆ, ಒಗ್ಯಾನ ಕೊಳದಾಗ ಹರ್ನ ಹೊಡೆದ್ನೆ, ತಳಗಾಲ ಆಗಕ್ ಹೋಗ್ಬೇಡ್ರಿ. ದುಡಿರಿ, ದುಡ್ಡು ಮಾಡ್ರಿ. ನಮ್ಮ ಬಡತನ ನೋಡಿ ನಮ್ಮನ್ನ ಬಿಟ್ಟ ಶ್ರೀಮಂತನ ಬೆನ್ನ ಹತ್ತಿ ಯಾವಾಗ ಹೋಗಿರ್ತಾಳ ಆಕಿ ಒಂದಲ್ಲ ಒಂದು ದಿನ ಗಂಡನ ಮನೆ ತವ್ರ ಮನೆಗೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ಡ ಪಡ್ಡ ಬಂದ್ರ ಆಕಿ ಅಷ್ಟ ಅಲ್ಲ, ಅವ್ರ ಮೊದ್ಲಾಗ ಹೊರಗೆ ಬಂದು ಹುಬ್ಬಿ ಕೈ ಹೆಚ್ಚು ನೋಡ್ಬೇಕು, ಯಾವ ಮಾಮ ಹೊರಗೆ ಬಂದ ಅಂತೇಳಿ. ಹಂಗ ಮೇರಿ ಅದಕ್ಕಂತಾರ ಗಂಡಸರ ಜೀವನ ಅಂತೇಳಿ. ಎಲ್ಲಾರ ಹುಡುಗಿಯರ ಕೈ ಕೊಟ್ಟರ ಸೆರೆ ಕುಡಿದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ಲವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ ಆಗೋದಿಲ್ಲ. ಲಿವರ್ ಚಲೋ ಇಟ್ಕೋರಿ ಅಂತ ಹತ್ತು ಮಂದಿ ಲವರ್ಗಳು ನಿಮ್ ಬೆನ್ನ ಹತ್ತಿ ಬರ್ತಾರ. ನನಗಂಕರು ಈ ಪ್ರೀತಿ ಪ್ರೇಮ ಸಾಕಪ್ಪ, ದುಡ್ಡಿನ ಮೇಲೆ ನಿಂತದ್ದಿ ಜೀವನ ಅಂದ್ಮೇಲೆ ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡಿ ದುನಿಯಾನ ಆಳ್ತಿ. ನಮ್ ದೋಸ್ತ ಒಬ್ಬ ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟ, ನಮ್ಮ ಮಗ್ಲ ಎಗ್ ರೈಸ್ ಅಂಗಡಿ ಇಟ್ಟು ರೊಕ್ಕ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ಇವನು ಈಕಿಗೈತಿ ನನಗೈತಿ ನನಗೈತಿ ಈಕಿಗೈತಿ, ನನಗೆ ಈ ಕೈ ಕೊಡು ಹುಡುಗಿಯರ ಸವಾಸನ ಸಾಕಪ್ಪ. ಕೈ ಕೊಟ್ಟ ಹುಡುಗಿಯರ ಕೈ ಮುಗಿದ ಬರಬ್ಯಾಡಿ, ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡಿ. ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡಿ. ನಮ್ಮ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ನಮ್ಮ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಲ ತಕ್ಕೊಂಡ ಗೆಳತಿ ಹದಗೆಟ್ಟಿ ಪೂರ ಬರಗೆಟ್ಟಿ. ದಿನಕ್ಕೊಂದು ಸೋಲ ತಕ್ಕೊಂಡ ಗೆಳತಿ ಹದಗೆಟ್ಟಿ ಪೂರ ಬರಗೆಟ್ಟಿ ಹದಗೆಟ್ಟಿ ಪೂರ ಬರಗೆಟ್ಟಿ. ಅಭಿಮಾನಿ ದೇವರಾದಂಥ ದುಡ್ಯಾಕಿನೂ ಅಂಟೆಪ್ಪ ಮತ್ತು ಬಚ್ಚಾರಿಸ್ಬೇಕಲ್ಲ ಅಂತೇಳಿ ಗೋಪಾಲಣ್ಣ ಮಾದರ್ ಹಾಗೂ ಮಾದೇವಣ್ಣ ಮಾದರ್ ಇವರಾದ್ರೂ ಕೂಡ ನನ್ನ ಅಲ್ಪ ಕಲಿಗೆ ಒಂದು ನೂರ ಐವತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಕೊಟ್ಟಂತ ಮನೆಯವರಿಗೆ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ. ಏನ್ ಪಾಪ ಮಾಡಿದ್ರೆ ರಾಧಾಕೃಷ್ಣ ಬ್ಯಾರೆ ಮದುವೆಯಾದ ರಾಧೇನ. ಏನ್ ಪಾಪ ಮಾಡಿದ್ರೆ ರಾಧಾಕೃಷ್ಣ ಬ್ಯಾರೆ ಮದುವೆಯಾದ ರಾಧೇನ. ಪ್ರೇಮನ ದೇವತೆಗಳ ದೂರಾದರು ನಿನ್ನಲ್ಲಿ ಬಂದ ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ. ಅಭಿಮಾನಿ ದೇವರಾದಂತ ಬಾಹುಬಲಿ ಬಾಬಣ್ಣವರ್ ಹಾಗೂ ಬಸವಣ್ಣ ಸೋರ್ಗಾಮಿ ಅಭಿಮಾನಿ ದೇವರು ಇವರಾದ್ರೂ ಕೂಡ ಆಶೀರ್ವಾದ ರೂಪವಾಗಿ ತಲಾ ನೂರ್ ನೂರು ರೂಪಾಯಿ, ಎರಡ್ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಇವ್ರಿಗೂ ಕೂಡ ಆ ದೇವರು ಅಷ್ಟ ಆರೋಗ್ಯ ಕೊಟ್ಟು ಯಶಸ್ಸನ್ನು ಕೊಟ್ಟು ಕಾಪಾಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಧನ್ಯವಾದ.